ಹತ್ತನೆಯ ಸ್ಥಳ. ಕ್ರೂರ ಸೈನಿಕರು ಯೇಸುವಿನ ವಸ್ತ್ರಗಳನ್ನು ಕಳಚಿ ನಗ್ನರನ್ನಾಗಿಸುತ್ತಾರೆ. ಸ್ವಾಮಿ ಯೇಸುವೆ, ನಿಮ್ಮನ್ನು ಆರಾಧಿಸಿ ನಮಸ್ಕರಿಸಿ ನಿಮಗೆ ಕೃತಜ್ಞತಾ ಸ್ತೋತ್ರವನ್ನು ಮಾಡುತ್ತಿದ್ದೇವೆ. ಏಕೆಂದರೆ ನಿಮ್ಮ ಪವಿತ್ರ ಶಿಲುಬೆಯಿಂದ ಲೋಕವನ್ನು ರಕ್ಷಿಸಿದ್ದೀರಿ. ಹೀನ ಮಾನವನನ್ನು ಪಾಪ ಸಂಕೋಲೆಗಳ ಬಂಧನದಿಂದ ಬಿಡಿಸಿ ಅವಮಾನ ಶಿಕ್ಷೆಗಳಿಂದ ಮುಕ್ತಗೊಳಿಸಲು ಕಾಲ್ವರಿ ಬೆಟ್ಟದ ತುದಿಯನ್ನು ತಲುಪಿದ ಯೇಸುವಿನ ವಸ್ತ್ರಗಳನ್ನು ತೆಗೆದುಹಾಕಿ ಕ್ರೂರ ಸಿಪಾಯಿಗಳು ಯೇಸುವನ್ನು ಅವಮಾನಕ್ಕಿಡುತ್ತಾರೆ. ಸ್ವಾಮಿಯಾದರೂ ದೀನತೆಯಿಂದ ಸಾವಿನ ಬಾಗಿಲಲ್ಲಿ ಸಿದ್ಧರಾಗಿ ನಿಲ್ಲುತ್ತಾರೆ. ಇತ್ತ ಮಾತೆಯು ಈ ಚಿತ್ರಹಿಂಸೆಯನ್ನು ನೋಡುತ್ತಾ ಗೋಳಾಡುತ್ತಾರೆ. ಪ್ರಾರ್ಥನೆ. ಮಹಿಮಾಭರಿತ ಮಾತೆಯೇ, ನಮ್ಮ ಪಾಪಗಳ ನಿಮಿತ್ತ ನಾವು ಅನುಭವಿಸಬೇಕಾದ ಅವಮಾನವನ್ನೆಲ್ಲ ಯೇಸು ಅನುಭವಿಸಿದ್ದಾರೆ. ತಾಯೇ, ಇಂದಿನಿಂದಾದರೂ ನಾವು ಯಾರನ್ನೂ ಯಾವುದೇ ರೀತಿಯ ಅವಮಾನಕ್ಕೀಡು ಮಾಡದಂತೆ ನಮ್ಮನ್ನು ಆಶೀರ್ವದಿಸಿ ಪ್ರಾರ್ಥಿಸಿರಿ ತಾಯೇ. ನಮ್ಮ ಮೇಲೆ ದಯತೋರಿ ಸ್ವಾಮಿ, ನಮ್ಮ ಮೇಲೆ ದಯತೋರಿ ಸ್ವಾಮಿ. ವಿಶ್ವಾಸಿಗಳ ಆತ್ಮಗಳು ಸರ್ವೇಶ್ವರನ ಕೃಪೆಯಿಂದ ಸಮಾಧಾನದಲ್ಲಿ ವಿಶ್ರಮಿಸಲಿ. ಆಮೇನ್.